Audio Jungle.
ಪ್ರಾತಸ್ಮರಣೀಯರಾದ ಜಗದ್ಗುರು ಶಿವಾನಂದರನ್ನ, ಗುರುದೇವ ಆತ್ಮಾನಂದರನ್ನ ಹಾಗೂ ಸಿದ್ಧಾರೂಢರನ್ನ, ಬ್ರಹ್ಮನಿಷ್ಠ ಶ್ರೋತ್ರಿಯ ಸದ್ಗುರು ಸುರೇಂದ್ರ ಗುರುಜಿ ಅವರನ್ನು ಎನ್ನ ಹೊನ್ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಇವತ್ತಿನ ವಿಶೇಷ ಸತ್ಸಂಗದ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಯಾವತ್ತು ಕರಿಕಟ್ಟಿ ಗ್ರಾಮದ ಸೋಮಣ್ಣವರು, ಕಬ್ಬೂರ್ ಮತ್ತು ಅವರ ಎಲ್ಲ ಬಂಧುಗಳಿಗೂ ಕೂಡ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಕಿಲಾರಿ ಗುರುಗಳು ಮತ್ತು ಎಲ್ಲರಿಗೂ ಕೂಡ ಇವತ್ತಿನ ವಿಶೇಷ ಸತ್ಸಂಗದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಿಮಗೆಲ್ಲರಿಗೂ ಕೂಡ ಶರಣು ಶರಣ. ಸುಮ್ಮನಾಗದು ವಿಧಿಯೊಳಂದದಿ ಮುಕುತಿ. ಇದು ನಿತ್ಯ ಇದು ಅನಿತ್ಯವೆಂಬುದನ್ನು ಅರಿಯದೆ, ಹೃದಯದ ಭೋಗೇಚ್ಛೆ ದೊರೆಯದೆ, ಸಮಾಧಿ ಸಾಧನವಾರು ನೆರೆಯದೆ, ಸದುಬಸಿ ಆಶೆಗಳು ಉರಿಯದೆ, ಸುಮ್ಮನಾಗದು ವಿಧಿಯೊಳಂದದಿ ಮುಕುತಿ. ಮನುಷ್ಯನ ಎಲ್ಲರದು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಯಾವುದಂದ್ರೆ ಮುಕ್ತಿನ ಹೊಂದಬೇಕಂತಾನೆ ಪ್ರತಿಯೊಬ್ಬರಲ್ಲಿ ಕೂಡ. ನೀವೊಂದು ಎಮ್ಮೆ ಕಾಯ ಒಂದು ಹಿಡಿದು ಎಮ್ಮೆ ಕಲ್ತವ್ರ ತನಕ ಕೇಳ್ರಿ ನೀವು, ನಾವು ಮುಕ್ತಿ ಹೊಂದ್ಬೇಕ್ರಿ ಅಂತಾರೆ. ಅಂದ್ರೆ ನಾವು ಸುಖವಾಗಿರ್ಬೇಕಂತ ಬಯಸ್ತಾರೆ. ಮುಕ್ತಿ ಅಂದ್ರೆ ಏನಂದ್ರೆ ಸುಖ, ಹುಟ್ಟು ಸಾವುಗಳಿಂದ ಬಿಡುಗಡೆ ಆಗೋದು. ಅದು ಜೀವಂತನ ಆಗ್ಬೇಕು. ಜೀವಂತ ಇರುವಾಗ ಸತ್ಯದಿಂದ ಮುಕ್ತಿ ಆಗೋದಿಲ್ಲ. ಏ ಇಲ್ರಿ ಮುಕ್ತರಾದರು ಅಂತಂತಾರೆ ಸಮಾಜ ಸಾಮಾನ್ಯವಾಗಿ. ಏ ಮುಕ್ತರಾದಲ್ರಿ, ಹಂಗೆ ಸಾಧ್ಯ ಇಲ್ಲ. ಅದು ಸತ್ತವರೆಲ್ಲ ಮುಕ್ತಿ ಆಗೋದಿಲ್ಲ. ಅವನ ಕರ್ಮ ಧರ್ಮ ಸಂಯೋ ಸಂಯೋಗದಿಂದ ಅವಾಗ ಮುಂದೆ ಯಾವ ಫಲ ಆಗ್ತತೆ ಹೇಳಕ್ಕೆ ಬರೋದಿಲ್ಲ. ಪಾಪ ಮಾಡಿದ್ರೆ ಅವಂಗ ದುರ್ಗತಿ ಆಗ್ತದ, ಪುಣ್ಯ ಪುಣ್ಯದ ಫಲದಿಂದ ಅವಂಗ ಒಳ್ಳೇದಾಗ್ತದೆ. ಅದಕ್ಕಾಗಿ ಮಹಾತ್ಮರು ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಏನಂದ್ರೆ ನಿಜವಾದ ಸುಖವನ್ನು ಹೊಂದಬೇಕು, ನಿಜವಾದ ಶಾಂತಿಯನ್ನು ಹೊಂದಬೇಕಾದ್ರೆ ಏನು ಮಾಡಬೇಕು ಅನ್ನುವಂಥದ್ದು ನಿರಂತರ ಮಾನವನು ವಿಚಾರ ಮಾಡಬೇಕು. ಅದಕ್ಕಾಗಿ ನಾವು ನಿಜವಾದ ಸುಖವನ್ನು, ನಿಜವಾದ ಶಾಂತಿಯನ್ನು ಹೊಂದಬೇಕಾದ್ರೆ ಎಲ್ಲರ ಮನಸ್ಸಿನಲ್ಲಿ ಏನಿರಬೇಕು ಅಂತಂದ್ರೆ ನಾವು ಇದನ್ನು ತಿಳ್ಕೊಬೇಕು. ಮನುಷ್ಯನ ಯಾಕೆ ಬಂದೀವಿ, ನಾವು ಏನು, ನಮ್ಮ ಗುರಿ ಏನದ, ನಾವೀಗ ಏನು ಮಾಡಕತ್ತೀವಿ ಅಂತ ಅನ್ನೋದನ್ನು ನಾವು ವಿಚಾರ ಮಾಡ್ಬೇಕಾಗ್ತದೆ. ಯಾವ ನಿರಂತರವಾಗಿ ವಿಚಾರ, ಅವಿಚಾರ ಏನು ಕೃತೋ ಬಂಧ ವಿಚಾರ ಏನು ನಿವಾರಿತೆ. ಆ ನಾವು ವಿಚಾರ ಮಾಡೋದ್ರಿಂದ ನಾವು ಆ ನಿಜವಾದ ಸುಖವನ್ನು, ನಿಜವಾದ ಶಾಂತಿಯನ್ನು ಹೊಂದಾಕ ಬರ್ತೈತಿ. ನಾವು ವಿಚಾರ ಮಾಡಲಿಲ್ಲ ಅಂದ್ರೆ ಹಂಗೆ ಹುಟ್ಟಿದ್ಯಾಕೋ ಸಾಯಕ, ಸತ್ಯಾಕೋ ಸಾತ್ಯಾಕ, ಹುಟ್ಟಾಕ, ಹುಟ್ಟುದು ಸಾಯೋದು ನಿರಂತರ ನಡೆದೈತಿ. ಆ ಪಶು ಪಕ್ಷಿಗಳು ಅದನ್ನ ಮಾಡ್ತಾವ, ನಾವು ಮೊದಲು ನಾವು ಮನುಷ್ಯರು ಅದನ್ನ ಮಾಡ್ತೀವಿ. ಮತ್ತು ಅವಕ್ಕೆ ನಮ್ಗೆ ಏನು ವ್ಯತ್ಯಾಸದ? ಜ್ಞಾನೇನ ಹೀನ ಪಶುಭಿ ಸಮಾನ. ಯಾರಿಗೆ ತನ್ನ ಸ್ವರೂಪದ ಜ್ಞಾನ ಇರೋದಿಲ್ಲ ಅವನು ಪಶುಗಿನ ಕಡೆ ಅಂತ ಹೇಳ್ತತಿ ಶಾಸ್ತ್ರ. ಅದಕ್ಕೆ ನಿಜವಾದ ಸುಖವನ್ನು ಹೊಂದಬೇಕಾದ್ರೆ ಏನು ಮಾಡ್ಬೇಕಂತಾರೆ ಅವರು, ಇದು ನಿತ್ಯ ಇದು ಅನಿತ್ಯವೆಂಬುದನ್ನು ಅರಿಯದೆ ಯಾವುದು ಸತ್ಯದ ಯಾವುದು ಸುಳ್ಳದ ಅಷ್ಟು ನಾವು ತಿಳ್ಕೊಬೇಕಾಗೈತಿ. ಆ ಯಾವ್ದು ಖರೆ ಅದ ಯಾವುದು ಕೊಟ್ಟದ. ಈ ಪ್ರಪಂಚ ನಮ್ಗೆ ಕಾಣ್ತದಲ್ಲ, ಇದು ನಮ್ಗೆ ಖರೆ ಅನಿಸ್ತದಲ್ಲ, ಇದು ಖರೆ ಅದ. ನಾನು ಸ್ವಲ್ಪ ವಿಚಾರ ಮಾಡ್ರಿ ನೋಡೋಣ. ಆ ಜಗತ್ತು ಖರೆ ಅದನ, ಅದು ಶರೀರ ಖರೆ ಐತೆ ಇದು. ಎಲೆ ಮಾನವನೇ ಕೇಳು, ಸ್ಥಿರವೆಂದು ಸಂಸಾರ ಮಲದೇಹವನ್ನು ಮೆಚ್ಚಿ ಕೆಡಬೇಡ ಬರಿ. ನಾರಿ ನಿನ್ನವಳಲ್ಲ, ಹೇಮ ನಿನ್ನದು ಅಲ್ಲ, ಧೀರಪುತ್ರಾತ್ರಗಳು ಆರಾರು ಅಲ್ಲ, ಸಾರಿ ಹೇಳುವೆನೇಗೆ ತಿಳಿಯದದು ನೀ ಮುಂದೆ ಘೋರ ನರ ಕಾಣುವ ಕಾರಣವಾದು ಬೀಳುವಾಗ ತಿಳಿವೆ. ಹ್ಮ್ ಕದನ ಕರ್ಕಶದಿಂದ ಜರಿದೆ ನೀನು ಅನ್ಯರನು, ಮದಸೊಕ್ಕಿದಾನಿಯಳು ಮೆರೆಯದಿರು ಮನುಜ. ಕುದಿತು ನಾ ಹೆಚ್ಚುತ್ತಾ ಹೆಚ್ಚೆಂದು ಒಣವಾದ ಪದವಿಗಿದು ತರವಲ್ಲ ಕುತ್ತಿಯುವುದು ಮುಂದೆ. ಹ್ಮ್ ಈ ಮನುಷ್ಯನಕ್ಕೆ ನಾವು ಬರ್ತೀವಲ್ಲ, ಅವ್ರು ಹೇಳ್ತಾರೆ, ಎಲೆ ಮಾನವನೇ ಕೇಳು, ಸ್ಥಿರವೆಂದು ಸಂಸಾರ ಮಲದೇಹವನ್ನು ಮೆಚ್ಚಿ ಕೆಡಬೇಡ ಬರೀ. ಗುರುಗಳು ಹೇಳ್ತಾರೆ, ಮಲಪತಿ ಆಗಬೇಡ ಮಠಪತಿ ಆಗಂತ ಹೇಳ್ತಾರೆ. ಮಠ ಅಂದ್ರೇನು? ಶಾಶ್ವತ ಸುಖ. ಕಲ್ಲು ಮಣ್ಣಿನಿಂದ ಕಟ್ಟಿರ್ತಕ್ಕಂಥದ್ದು ನಾವು ಮಠ ಅಂತ ತಿಳಿದೀವಲ್ಲ, ಮಠ ಅಂದ್ರೆ ಶಾಶ್ವತ ಸುಖ. ಕೃಷ್ಣ ಅಂದ್ರೆ ಸದಾ ಆನಂದ, ಆತ್ಮಾನಂದ್ರ ಹೇಳ್ಯಾರ. ಅಂತ ಮತ್ತೆ ಇನ್ನು ಗುರುಗಳು ಹೇಳ್ಯಾರ ಅಂತಲೇ ಹೇಳ್ತಿದ್ರು ನಮ್ಗೆ. ನಮ್ಮ ಅಪ್ಪ ಅವರು ಹಿಂಗೆ ಹೇಳ್ಯಾರ. ಪ್ರತಿಯೊಂದು ಮಾತಿಗೆ ಅವ್ರನ್ನ ಸಾಕ್ಷಿ ರೂಪವಾಗಿ ಇಟ್ಟುಕೊಂಡು ಹೇಳ್ತಿದ್ರು ಅವರು. ಏನು ಎಂಥ ನಡತಿ ಅವರ, ಅವರು ಹೆಂಗೆ ನಡೆದ್ರು ಎಂತ ಹದಿಮೂರು ವರ್ಷ ಕೇಳಿ ಅವರ ಅವರ ವಿಚಾರಗಳನ್ನು ಈ ಜಗತ್ತಿನ ತುಂಬ ಹಂಚಿದಂಥವ್ರು ಮತ್ತು ಭಾಳ ಯಾರೂ ಇಲ್ಲ ಅಂತ ನನಗನ್ನಿಸ್ತದೆ. ಅವರು ತಿಳಿದಂಥ ವಿಚಾರಗಳನ್ನು ಬರೆದು ನಮ್ಮ ನಾಗಣ್ಣ ಅವ್ರಿಗೆ ಜೋಡಾಗಿದ್ದ. ಏನ್ರಿ ಬಂದರು ಅಂದ್ರೆ ಕುಂತ್ರಂದ್ರೆ ನಿಮ್ಗೆ ಹೇಳ್ತೀನಿ, ಹನ್ನೆರಡು ತಾಸು ಕುಂಡಿರ್ತಿದ್ರಿ. ಅವನು ಗಟ್ಟಿ ನಮ್ಮ ನಾಗಣ್ಣ,
ಯಾರು?
ನಮ್ಮ ನಾಗೇಂದ್ರ ಭಾಳ ಗಟ್ಟಿ.
ಭಾಳ ಗ್ರಂಥ ಸೇವೆ ಅದ್ಭುತ ಅದ್ಭುತ.
ಅಷ್ಟರು ಕೂಡಿ ಅವನ್ನೆಲ್ಲ ಟೈಪ್ ತೆಗೆದು ಅವನ್ನೆಲ್ಲ ಅನೇಕ ಗ್ರಂಥಗಳನ್ನು ನಾವು ಮಾಡಿ ಅದ್ರ ಗ್ರಂಥಗಳನ್ನು ಓದ್ಬೇಕಾಗಿತ್ತು ನಾವು. ಏನ್ರಿ ಅದಕ್ಕೆ ಸ್ವಾಧ್ಯಾಯ ಅಭ್ಯಾಸ ನಮ್ಮ ಜೈವ. ಸ್ವಾಧ್ಯಾಯ ಅಭ್ಯಾಸ ಅಂದ್ರೆ ಸ್ವಂತ ಅಭ್ಯಾಸ ಮಾಡ್ಬೇಕಾಗ್ತದ. ಕೇಳೋದು ಒಂದು ಪಟ್ಟಾದ್ರೆ ನಾವು ಅದನ್ನು ತಿಳ್ಕೊಳ್ಳೋದು ನಾಲ್ಕು ಪಟ್ಟದ ಮಹಾತ್ಮರು ಹೇಳ್ಯಾರ. ಅದಕ್ಕೆ ಇದು ನಿತ್ಯ ಇದು ಅನಿತ್ಯವೆಂಬುದನ್ನು ಅರಿಯದೆ ಯಾವುದು ಸತ್ಯ ಯಾವುದು ಮಿಥ್ಯ. ಯಾಜ್ಞವಲ್ಕರು ಜನಕ ರಾಜ ಒಂದು ಏನು ಮಾಡಿದ ಅಂದ್ರೆ ಒಂದು ವಿದ್ವತ್ ಸಭೆಯನ್ನು ನಿರ್ಮಾಣ ಮಾಡಿದ. ಎತ್ತರದಲ್ಲಿ ಒಂದು ಸಿಂಹಾಸನವನ್ನು ನಿರ್ಮಾಣ ಮಾಡಿದ. ಮಾಡಿ ಏನು ಮಾಡಿದ ಅಂತಂದ್ರೆ, ಯಾರು ಈ ಸಿಂಹಾಸನವನ್ನು ಹತ್ತರ ಬ್ರಹ್ಮಜ್ಞಾನಿಗಳದರಲ್ಲೋ ಈ ಸಿಂಹಾಸನ ಹತ್ತಬೇಕು, ಪಂಡಿತರ ಪ್ರಶ್ನೆಗಳ ಉತ್ತರವನ್ನು ಕೊಡಬೇಕು, ಒಂದು ಸಾವಿರ ಆಕಳುಗಳನ್ನು ಕೊಡ್ತೀನಿ ಅಂತ ಹೇಳಿದ್ರು. ಎಲ್ಲ ಪಂಡಿತರ ಸಭೆ ಕೊಡ್ತೀರಿ. ಯಾಜ್ಞವಲ್ಕರು ಬಂದರು, ಕುರ್ಚಿ ಖಾಲಿ ಇತ್ತು, ಅಲ್ಲಿ ಹೋಗಿ ಕುಂತ್ರು ಅವರು. ಆವಾಗ ರಾಜ ಹೇಳಿದ, ಪಂಡಿತರು ನೀವೆಲ್ಲರೂ ಅದಿರಲ್ಲ, ಇವ್ರಿಗೆ ನೀವು ಪ್ರಶ್ನೆಯನ್ನು ಕೇಳಿ ನಿಮ್ಮ ಸಂಶಯಗಳನ್ನು ನೀವು ಬಗೆಹರಿಸ್ಕೋರಿ ಅಂತ ಹೇಳಿದ್ರು. ಆವಾಗ ಗಾರ್ಗಿ ಅನ್ನುವಂಥ ಹೆಣ್ಮಗಳು ಎದ್ದು ಏನು ಕೇಳಿದ್ಲು, ಪ್ರಾಪಂಚಿಕರೇ ಮುಕ್ತಿ ಆಗುದಿಲ್ಲ ಅಂತ ಹೇಳಿದ್ರು. ಪ್ರಾಪಂಚಿಕರಿಗೆ ಮುಕ್ತಿ ಆಗೋದಿಲ್ಲ ಅಂದ್ರೆ ನಾ ಇಬ್ರು ಹೆಂಡ್ರದಾರ, ನನಗೆ ನಮ್ಮ ಮುಕ್ತಿ ಮುಕ್ತಿ ಆಗೋದಿಲ್ಲ ನನಗೆ ಪ್ರಶ್ನೆ ಮಾಡ್ತಾರೆ ಅವರು. ಪ್ರಾಪಂಚಿಕರಿಗೆ ಮುಕ್ತಿ ಆಗೋದಿಲ್ಲ ಅಂದ್ರೆ ನಾನು ಇಬ್ರು ಹೆಂಡ್ರ ನನಗೆ, ನಾನು ಪ್ರಾಪಂಚಿಕ, ನನಗೆ ಮುಕ್ತಿ ಆಗೋದಿಲ್ಲ ಏನು? ಆವಾಗ ಅವ್ರು ಕೇಳ ನೋಡ್ರಿ, ನನ್ನ ಪ್ರಶ್ನೆ ಏನಂದ್ರೆ ಪ್ರಾಪಂಚಿಕರಿಗೆ ಮುಕ್ತಿ ಆಗೋದಿಲ್ಲ ಯಾಕಂದ್ರೆ ಅವ್ರ ಗಂಡ ಹೆಂಡತಿ ಬಾಳೆ ಬದುಕು ನೌಕರಿ ಚಾಕ್ರಿ, ಅವ್ರ ಹೊಲ ಮನೆ, ಅವ್ರ ಎಮ್ಮೆ, ಅವ್ರ ದನ, ಅವ್ರ ಎತ್ತು, ಅವ್ರ ನಾಯಿ, ಅವ್ರ ಬೆಕ್ಕು, ಇದ್ರಾಗ ಸಮಯನ ಕಳೀತಾರಲ್ಲ ಹೊರತಾಗಿ ಆಧ್ಯಾತ್ಮದ ಕಡೆ ಬರುವುದಿಲ್ಲ. ಅವ್ರಿಗೆ ಹ್ಯಾಂಗೆ ಮುಕ್ತಿ ಆಗ್ತದ ಪ್ರಶ್ನೆ ಮಾಡ್ತಾಳಕಿ ಗಾರ್ಗಿ. ಆವಾಗ ಕೂಡ ಹೆಣ್ಮಕ್ಳು ಮಹಾಜ್ಞಾನಿಗಳಿದ್ರು ಪುರಾ ಇತಿ ಇದ್ರ ಕಾಲದಲ್ಲಿ, ವೇದಗಳ ಕಾಲದಲ್ಲಿ. ಆವಾಗ ಅವ್ರು ಹೇಳ್ತಾರೆ, ಹೌದು ನೀವು ಹೇಳೋದು ನಿಜ, ಪ್ರಪಂಚಕರಿಗೆ ಇಷ್ಟೆಲ್ಲ ಇರ್ತದೆ, ತೊಡಕಿರ್ತದೆ. ಆ ಅವ್ರ ತಂದೆ ತಾಯಿ ಹೆಂಡತಿ ಮಕ್ಕಳು ಅವ್ರನ್ನೆಲ್ಲ ಜೋಪಾನ ಮಾಡ್ಕೊಂಡು ಹೋಗ್ಬೇಕು, ಅವರಿಗೆ ಮುಕ್ತಿ ಆಗುದಿಲ್ಲ ಅಂತ ಹಿಂಗೇನು ಇಲ್ಲ. ನೀವು ಕಮಲ ಪತ್ರ ಎಲ್ಲಿರ್ತದ ಅಂತ ಕೇಳಿರ ಅವ್ರು, ನೀರಾಗಿರ್ತತಿ, ಅದಕ್ಕೆ ನೀರು ಹತ್ತತೇನೋ? ಏ ಇಲ್ರಿ, ಹತ್ತುದಿಲ್ಲ. ಹ್ಞೂ ಆನಂತರ ಎರಡನೇದು, ಕುಂಬಾರ ಹುಳ ಎಲ್ಲಿರ್ತತಿ? ಕೆಸರಿನಾಗಿರ್ತದ. ಮನೆಗೆ ಮೈಗೆ ಹಚ್ಕೊಂಡತೇನೋ? ಇಲ್ಲ. ಹಂಗ ಯಾರು ಕಮಲ ಪತ್ರದ ಥರ ಈ ಪ್ರಪಂಚದಲ್ಲಿ ಯಾರು ಆ ಯಾವ ಈ ಕುಂಬಾರ ಹುಳ ಥರ ಈ ಪ್ರಪಂಚದಲ್ಲಿದ್ದು ಹೊರಗೆ ಹಿಡಿಬೇಕೆಲ್ಲವನು, ಹೆಂಡತಿ ಮಕ್ಕಳು ದನ ಕನಕ ವಸ್ತು ವೈಡೂರ ಎಲ್ಲ ಸಾಮ್ರಾಜ್ಯವನ್ನು ಹಿಡ್ಕೊಳ್ರಿ. ಇವೆಲ್ಲ ಏನೈತಲ್ಲ ಇವು ಸ್ಥಿರ ಅಲ್ಲ ಅಂತ ನೀವು ನಿಮ್ಮೊಳಗೆ ಆತ್ಮನ ಸ್ಥಿರ ಅದ, ಆತ್ಮನ ಸತ್ಯ, ಆ ಅದನ್ನು ನೀವು ನೆನಪು ಮಾಡ್ಕೊಳ್ರಿ. ಈ ಸತ್ಸಂಗದಿಂದ ಗುರುಗಳ ಮಾತನ್ನು ಕೇಳಿ ಗುರುಗಳ ತತ್ವಬೋಧೆಯನ್ನು ತಿಳ್ಕೊಂಡು ಯಾರು ತಮ್ಮ ಒಳಗೆ ತಮ್ಮ ಸ್ವರೂಪ ಜ್ಞಾನವನ್ನು ಮಾಡ್ಕೊಂತಾರ ಅವರು, ಅವರು ಪ್ರಪಂಚಕನ ಇರಲಿ, ಸಾಧು ಇರಲಿ, ಸನ್ಯಾಸಿ ಇರಲಿ, ಸ್ವಾಮಿ ಇರಲಿ, ಯಾರು ಎಲ್ಲರೂ ಮುಕ್ತರಾಗ್ತಾರಂತ ಹೇಳ್ತಾರೆ. ಎಲ್ಲರಿಗೂ ಖುಷಿ ಆಗ್ತದೆ ನೋಡು. ಪ್ರಾಪಂಚಿಕರಿಗೆ ಕಷ್ಟಗಳು ಬಾರಿ ಇರ್ತಾವೆ.
ಅವರಿಗೆ ಚಿಂತೆಗಳು ಭಾಳ ಇರ್ತಾವು. ಈ ಒಂದು ಅವ್ರ ಸಂಶಯ ಬಿಡಿಸ್ಬಿಟ್ರು. ಪ್ರಪಂಚಿಕರಿಗೂ ಆಗ್ತದ, ಸನ್ಯಾಸಿಗೂ ಆಗ್ತದೆ. ಯಾರು ತಮ್ಮ ಸ್ವರೂಪ ಜ್ಞಾನ ತಿಳ್ಕೊಂತಾರ ಅವರೆಲ್ಲರೂ ಮುಕ್ತರಾಗ್ತಾರ ಅಂತ ಹೇಳ್ತಾರೆ. ಆ ನಂತರ ಎರಡನೇ ಪ್ರಶ್ನೆಯನ್ನು ಕೇಳ್ತಾರೆ, ಭಾಳ ಇಂಪಾರ್ಟೆಂಟ್. ಆಕಾಶಕ್ಕಿಂತ ದೊಡ್ಡ ವಸ್ತು ಯಾವುದು ಅಂತ ಪ್ರಶ್ನೆ ಮಾಡ್ತಾರೆ. ಆಕಾಶಕ್ಕಿಂತ ದೊಡ್ಡ ವಸ್ತು ಯಾವುದು? ಅವ್ರು ಹೇಳ್ತಾರ, ಆಕಾಶಕ್ಕಿಂತ ದೊಡ್ಡ ವಸ್ತು ಆತ್ಮ ಅದ, ಪರಬ್ರಹ್ಮ ಸ್ವರೂಪದ. ಎಲ್ಲದಕ್ಕಿಂತನೂ ಅದು ಪರಬ್ರಹ್ಮ ಸ್ವರೂಪ ದೊಡ್ಡದದು, ಮತ್ತು ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಆ ಪರಬ್ರಹ್ಮ ಸ್ವಲ್ಪ ಎಲ್ಲದರಾಗೂ ಹೆಂಗೈತೋ, ಆಕಾಶ, ವಾಯು, ಆನಂತರ ಅಗ್ನಿ, ಜಲ, ಪೃಥ್ವಿಯೊಳಗೆ ಹೆಂಗ ಆ ಒಂದು ಆತ್ಮನ ಸ್ವರೂಪದಿಂದ, ಆ ಯಾವ ಪರಬ್ರಹ್ಮ ಸ್ವರೂಪದಿಂದ ಎಲ್ಲ ಬಂದು ಪೃಥ್ವಿಯೊಳಗೆ ಈ ಜೀವಿಗಳ ಸಂಕುಲ ಐತಲ್ಲ, ಆ ಬ್ರಹ್ಮಾಂಡದಿಂದ ಪಿಂಡಾಂಡ, ಆ ಬ್ರಹ್ಮಾಂಡಕ್ಕೆ ಯಾವುದು ಅಧಿಕವಾಗಿರ್ತಕ್ಕಂಥದ್ದು, ಯಾವುದು ಅದಕ್ಕೆ ಸಂಬಂಧಿಸಿದ್ದೋ, ಎಲ್ಲ ಯಾವುದು ಎಲ್ಲದಕ್ಕೂ ಆಧಾರವಾಗಿರ್ತಕ್ಕಂಥ ಪರಬ್ರಹ್ಮ ಸ್ವರೂಪನು ಈ ಪಿಂಡಾಂಡಕ್ಕೂ ಆತ್ಮನ ಪರ ಆತ್ಮನ ಪರಬ್ರಹ್ಮ, ಪರಬ್ರಹ್ಮನ ಆತ್ಮ ಎರಡೂ ಬೇರೆ ಇಲ್ಲ. ಅದಕ್ಕೆ ಆ ಸ್ವರೂಪ ಜ್ಞಾನವನ್ನು ಯಾರು ಮಾಡ್ಕೊಂತಾರೋ ಅವರು ಮುಕ್ತರಾಗ್ತಾರ. ಅದಕ್ಕೆ ಪರಬ್ರಹ್ಮ ಸ್ವರೂಪದ ಅಲ್ಲ, ಅದು ಎಲ್ಲದಕ್ಕಿಂತ ದೊಡ್ಡದು, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಆಕಾಶಕ್ಕಿಂತ ದೊಡ್ಡ ವಸ್ತು ಯಾವುದಂದ್ರೆ ಆತ್ಮ ಅದ, ಪರಬ್ರಹ್ಮ ಸ್ವರೂಪದ. ಅದಕ್ಕೆ ಅರು ಅಂತಾರ. ಅರು ಅರು ಅರಿವಿನೊಳಗೆ ತೋರೇತಿ ಇದು ಎಲ್ಲ ಜಗತ್ತು. ಅರಿವಿನೊಳಗೆ ತೋರೇತಿ, ತೋರಿದ್ದೇನಾಗ್ತದ? ಅಡಗ್ತದ. ಅರಿವು ತೋರಿಲ್ಲ, ಯಾವಾಗಲೂ ಐತದು. ಸದೈವ ಸದೇವ ಸೌಮಗ್ರ ಇತೆ ಇತಿಸ್ತಿ ಸೌ ಸದೇವ ಸಮ ಸಿದ ಸದೇವ ಸೌಮ್ಯ ಇದಮಗ್ರೇ ಅಸಿತ.
ಸದೇವ ಸೌಮ್ಯ ಇದಮಗ್ರ ಆಸೀತ್. ಇದಮಗ್ರ ಆಸೀತ್.
ಹೌದಿಲ್ರಿ? ಸದೇವ ಸೌಮ್ಯ ಇದಮಗ್ರೆ ಅಸಿತದ ಅಂದ್ರೆ ಈ ಸೃಷ್ಟಿಯ ಪೂರ್ವದಲ್ಲಿ ಪರಬ್ರಹ್ಮ ಸ್ವರೂಪ ಒಂದೇ ಇತ್ತು.
ಇದಮಗ್ರ ಆಸೀತ್.
ಅದರೊಳಗೆ ಮಾಯಾ ತೋರ್ತಿ, ಮಾಯದಿಂದ ಇದೆಲ್ಲ ಜಗತ್ತಾತು. ಹಂಗೆ ಆ ಜಗತ್ತಾತು, ಜೀವಿಗಳ ಎಂಬತ್ನಾಲ್ಕು ಲಕ್ಷ ಜೀವಿಗಳ ಒಂದು ಉತ್ಪನ್ನ ಆತು. ಅದಕ್ಕೆ ಎಲ್ಲ ಜೀವಿಗಳಲ್ಲಿ ಕೂಡ ಆ ಪರಬ್ರಹ್ಮ ಸ್ವರೂಪದ ಇದ್ರಾಗ ಒಂದು ಗೀತೆಯೊಳಗೆ ಒಂದು ಒಂದು ವಾಕ್ಯವನ್ನು ಹೇಳ್ಬೇಕಾದ್ರೆ, ಈಶ್ವರೋ ಸರ್ವಭೂತಾನಾಂ. ಎಷ್ಟು ಚಂದ ಹೇಳ್ಯಾರ ಭಗವದ್ಗೀತೆಯೊಳಗೆ, ಈಶ್ವರೋ ಸರ್ವಭೂತಾನಾಂ ಹೃದಯೇಶ ಅರ್ಜುನ ತಿಷ್ಠತಿ. ಎಲೆ ಅರ್ಜುನ, ಆ ಭಗವಂತ ಎಲ್ಲರಲ್ಲಿ ಎಲ್ಲ ಭೂತಗಳಲ್ಲಿ ಸಮಾನವಾಗಿ ಅದಾನ ಅಂತ ಹೇಳ್ತಾನ. ಹಂಗಾರೆ ಅನುಭವಕ್ಕೆ ಯಾಕೆ ಬರುದಿಲ್ರಿ ಭಗವಾನ್? ಆ ಪರಬ್ರಹ್ಮ ಸ್ವರೂಪ, ಆ ಈಶ್ವರ ಎಲ್ಲರಿಗೂ ಯಾಕೆ ಅನುಭವಕ್ಕೆ ಬರುದಿಲ್ಲ ಅಂತ ಹೇಳಿ ಕೇಳ್ತಾನ. ಆದ್ರೆ ಮುಂದಿನ ಹೇಳ್ತಾರ, ಭ್ರಮಯಾನ್ ಸರ್ವಭೂತಾನಿ ಸರ್ವಭೂತಾನಿ ಯಂತ್ರರೂಢಾನಿ ಮಾಯ. ಭ್ರಾಂತಿಯಾಗಿದೆ ಇವಕ್ಕ ಜಗತ್ತಿನ ಈ ಪ್ರಪಂಚದೊಳಗ. ಈ ಪ್ರಪಂಚನ ನಂಬದ ದೊಡ್ಡದು. ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಬಾಳೆ, ನನ್ನ ಇಡೀ ಸಂಸಾರನ ಬಾವ್ಯಾನ ಕಪ್ಪಿ ಹಂಗ ನಂದ ದೊಡ್ಡದೈತೆ ಅಂತ ಕುಂತದ್ದೆಲ್ಲ ಹಂಗ ನನ್ನ ಪ್ರಪಂಚನ ದೊಡ್ಡದು, ನಾವು ದೊಡ್ಡವರು ಅಂತ ತಿಳ್ಕೊಂಡು ನಾಮರೂಪ ಅಭಿಮಾನಿಸಿಕೊಂಡು ಇವ ಇಲ್ಲೇ ಉಳಿದು ಬಿಡ್ತಾನ. ಅದಕ್ಕೆ ಇವ ಸ್ವರೂಪ ಜ್ಞಾನ ಆಗುದಿಲ್ಲ. ಭ್ರಾಂತಿ ಹೋಗ್ಲಿ, ಭ್ರಾಂತಿ ತಗಂದಂದ್ರ ಅಲ್ಲೇನಾಗ್ತದ? ಭ್ರಾಂತಿ ನಿಜವಾದ ತಿಳಿತೈತಿ. ಭ್ರಾಂತಿ ಅಂದ್ರೆ ಏನಂದ್ರ ಹಾ ಹಗ್ಗದೊಳಗ ನಾವ ತಿಳ್ಕೊಂಡಿವ ಹಾವು ಐತಂತ, ಅದ ಹಾವಾಗಿಲ್ಲ ಹಗ್ಗನ ಐತದ. ಹಂಗ ಪ್ರಪಂಚದಾಗ ಸುಖನ ಇಲ್ಲ, ಸುಖ ಐತೆ ಅಂತ ತಿಳ್ಕೊಂಡಿವಿ ನಾವು ಅಂತ ಹೇಳಿದ್ರು. ಪ್ರಪಂಚದಾಗ ಸುಖ ಇಲ್ಲ, ನಾವೇನ್ ತಿಳ್ಕೊಂಡಿವಿ? ಇದ ಸುಖ, ಇದ್ರಾಗ ಸುಖ ಐತೆ ಕುಂತೀವಿ. ಹೊರಗೆ ಬರ್ಬೇಕು, ಮಹಾತ್ಮರ ದರ್ಶನವನ್ನು ಮಾಡ್ಬೇಕು, ಕೇಳಬೇಕು. ಮತ್ತೆ ಎಲ್ಲೈತಿ ಸುಖ ಎಲ್ಲೈತಿ ಅಂತ ಕೇಳ್ಬೇಕಾಗ್ತದೆ, ಹೌದಿಲ್ರಿ? ಅದಕ್ಕಾಗಿ ಇಲ್ಲಿ ಮಹಾತ್ಮರು ಹೇಳ್ತಾರ, ಆ ಸುಮ್ಮನಾಗದ ವಿಧಿಗಳೊಂದದಿ ಮುಕುತಿ, ಇದು ನಿತ್ಯ ಇದು ಅನಿತ್ಯವೆಂಬುದನ್ನು ಅರಿಯದೆ ಹೃದಯದ ಭೋಗೇಚ್ಛೆ ತೊರೆಯದೆ. ಈ ನಾವೇನು ಮಾಡ್ತೀವಿ, ಭೋಗದಾಗ ಸುಖ ಐತಿ, ಪಂಚೇಂದ್ರಿಯಗಳಿಂದ ಪಂಚ ವಿಷಯಗಳನ್ನು ಭೋಗ ಮಾಡಿ ಸುಖ ಪಡಿಬೇಕಂತ ಹೊಂಟಿವಲ್ಲ ನಾವು. ಇಲ್ಲಿ ಮಟ್ಟ ನಮ್ಗೆ ವಯಸ್ಸು ಎಷ್ಟಾಗ್ಯಾವ ನಾವ ತಿಳ್ಕೊಂಡು ಎಲ್ಲ ವಿಷಯೇಂದ್ರಿಯಗಳನ್ನು ಭೋಗ ಮಾಡಿವಲ್ಲ, ಎಷ್ಟು ಉಳ್ದದ ಸುಖ, ಎಷ್ಟು ಉಳ್ದದ? ಒಂದು ದಿನಕ್ಕೆ ಒಂದು ರೂಪಾಯಿದಂಥ ಬ್ಯಾಂಕಿಗೆ ತುಂಬಿದ್ರೆ ವರ್ಷಕ್ಕೆ ಮೂರುನೂರ ಅರವತ್ತೈದು ರೂಪಾಯಿ ಆಗ್ತಾವೆ. ಅವ್ರೊಂದು ಹತ್ತು ಹದಿನೈದು ರೂಪಾಯಿ ಅದಕ್ಕೆ ಬಡ್ಡಿ ಹಾಕಿ ಕೊಡ್ತಾರೆ. ಆ ಅದು ಒಂದು ಗಂಟೆ ಆತು ನಮಗೆ. ನಾವು ಇಲ್ಲಿ ಮಟ್ಟ ಬಳಸಿವಲ್ಲ, ಐದು ವಿಷಯಗಳನ್ನು ಬಳಸಿವಿಲ್ಲ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಾದಿಗಳನ್ನು ನಾವು ಬಳಸಿವಲ್ಲ, ಸುಖ ಎಷ್ಟು ಉಳ್ದತಿ? ಉಳಿದೇ ಇಲ್ಲ ಅಂತ ಹೇಳಿದ್ರೆ ಯಾರಿಗಾರು ಉಳ್ದತ್ತೇನೆ? ಇಲ್ಲ, ಉಳಿದಿಲ್ಲ. ಅದ್ರಾಗ ಉಳಿಲಿಲ್ಲ ಅಂದ್ರೆ ಅದ್ರಾಗ ಇಲ್ಲ ಅನ್ನೋದು ಖಾತ್ರಿ ಆಗೋಲ್ತ ಅಂತ ಬೈತಿದ್ರು ನಮಗೆ. ಅದ್ರಾಗ ಇಷ್ಟು ದಿವಸ ಭೋಗಾದಿಗಳನ್ನು ಮಾಡಿದ್ರು ಒಂದು ಎಷ್ಟು ಸುಖಾನ ಉಳಿದಿಲ್ಲ ಅಂದ್ರೆ ಅದ್ರಾಗ ಇಲ್ಲ ಅನ್ನೋ ತಿಳುವಳಿಕೆ ಆಗೋಲ್ತಲ್ಲ ನಿಮ್ಗೆ. ಆ ಸಮಾಧಿ ಸಾಧನವಾರು ನೆರೆಯದೆ. ಅದಕ್ಕೆ ಇಲ್ಲಿ ಈ ಒಂದು ಅಧಿಕಾರಿ ಆಗ್ಬೇಕಾದ್ರೆ, ಈ ಅಧ್ಯಾತ್ಮ ಅಧಿಕಾರಿ ಆಗ್ಬೇಕಾದ್ರೆ ಅವ್ರ ಮಹಾತ್ಮರು ಹೇಳಿರು. ಏನು ಹೇಳ್ದಂದ್ರೆ ವಿವೇಕ, ವೈರಾಗ್ಯ, ಸಮಾಧಿ ಸಕ್ತ, ಮುಮುಕ್ಷ, ಇವು ನಾಲ್ಕನ್ನ ನಾವು ತಿಳ್ಕೊಬೇಕಾಗ್ತದೆ. ವಿವೇಕ ಅಂದ್ರೆ ಇದ ಹಿತ ಹಿತ ತಿಳುವಳಿಕೆ, ಸ ಯಾವುದು ಸತ್ಯ ಯಾವುದು ಮಿಥ್ಯ ತಿಳಿಯೋದು, ಇದ ವಿವೇಕ. ಈ ವಿವೇಕವನ್ನು ಯಾರು ಬಳಸ್ತಾರ ನಿರಂತರವಾಗಿ ಅವ್ರು ವಿಚಾರ ಮಾಡಿ ಇದೆಲ್ಲ ತೋರಾನ್ ತೋರಿಕೆ ಐತೆಲ್ಲ, ಇದು ಸುಳ್ಳೈತಿ. ಆ ಮತ್ತು ಈ ತೋರಾನ್ ತೋರಿಕೆಗೆ ಆಧಾರವಾಗಿರ್ತಕ್ಕಂಥ ಅರು ಮಾತ್ರ ಏನಾಗೈತಿ, ಅದು ನಿರಂತರ ಐತಿ, ತ್ರಿಕಾಲದಲ್ಲಿಯೂ ಬಾಧೆ ಹೊಂದಿಲ್ಲ.
ತ್ರಿಕಾಲದಲ್ಲಿಯೂ ಅದು ಬಾಧೆ ಹೊಂದಿಲ್ಲ. ಅದನ್ನ ಅದ ಸತ್ಯ, ಅದ ನಾನು, ಅದ ಎಲ್ಲರಲ್ಲೇ ಐತಿ. ಅದಕ್ಕಾಗಿ ಇಲ್ಲಿ ಆ ಭ್ರಾಂತಿಯನ್ನು ನಾವು ತಕ್ಕೋಬೇಕಾಗ್ತದೆ. ಭ್ರಾಂತಿಯನ್ನು ತಗೋಬೇಕಾದ್ರೂ ಅದು ಭ್ರಾಂತಿ ಅಜ್ಞಾನದಿಂದ ಉಂಟಾಗ್ತದ ಹೊರತಾಗಿ ಜ್ಞಾನ ಆದ್ರೆ ಎಲ್ಲೈತಿ ಭ್ರಾಂತಿ? ಸೂರ್ಯನ ಉದಯ ಆದಿಂದ ಕತ್ಲೆಲ್ಲೈತಿ? ಆ ಸೂರ್ಯ ಉದಯ ಆದಿಂದ ಕತ್ಲಿರೋದಿಲ್ಲ. ಮತ್ತು ಆ ಮಬ್ಬು ಗತ್ಲೆ ಇರ್ತೈತಲ್ಲ, ಇನ್ನೂ ಪೂರ ಬೆಳಕರ ಅಲ್ಲ, ಪೂರ ಕತ್ಲರ ಅಲ್ಲ. ಆವಾಗ ಮಬ್ಬು ಗತ್ಲ್ಯಾಗ ಹಾವು ಬಿದ್ದಾಗ, ಅದು ಹಗ್ಗ ಬಿದ್ದಾಗ ಹಾವು ಅಂತೀವಿ. ಹಂಗೆ ಇದ ಭ್ರಾಂತಿ. ಈ ಭ್ರಾಂತಿಯನ್ನು ತಗೋಬೇಕಾದ್ರೆ ಸತ್ಸಂಗ ಬೇಕು, ಶ್ರವಣ ಬೇಕು, ಮನನ ಬೇಕು, ನಿಧಿಧ್ಯಾಸ ಬೇಕು. ಅದಕ್ಕೆ ಇಲ್ಲಿ ಮೂರನೇದು ಏನಂತೆ, ಶಮದಮಾದಿ ಸಟ್ ಸಂಪತ್ತಿ ಅಂತ. ವಿವೇಕ ವೈರಾಗ್ಯ ಅಂದ್ರೆ ವಿಷಯ ವೈರಾಗ್ಯ. ವಿಷಯದ ಮೇಲೆ ಸ್ವಲ್ಪ ವೈರಾಗ್ಯ ಬೇಕಂತ. ವಿಷಯದ ಮ್ಯಾಗ ಪ್ರೀತಿ ಇಟ್ಕೊಂಡು ಕುಂತೀವಲ್ಲ, ಯಾವ ವಿಷಯವು ನಮ್ಗೆ ಸುಖ ಕೊಟ್ಟತಿ, ಯಾವುದು ಸುಖ ಕೊಟ್ಟಿಲ್ಲ ಅಂದ್ರೆ ಅದ್ರ ಮೇಲೆ ಸ್ವಲ್ಪ ವೈರಾಗ್ಯ ಬರ್ಬೇಕಂತ. ಆ ನಂತರ ಶಮದಮಾದಿ ಷಟ್ ಸಂಪತ್ತಿ ಅಂದ್ರೆ ಏನಂದ್ರೆ, ಶಮ ದಮ ಅಂದ್ರೆ ಅಂತರಂಗ ಬಹಿರಂಗ ಶುದ್ಧಿ. ಈ ಭಾಳ ಇಂಪಾರ್ಟೆಂಟ್ ರೀ, ಮನಸ್ಸು ಸುದ್ದಿರ್ಬೇಕು ರೀ. ಮನಸ್ಸು ಸುದ್ದಿದ್ರೆ ಶಾಸ್ತ್ರ ಗುರುಗಳು ಹೇಳಿದ್ದು ತಿಳಿಯೋದು ನಮ್ಗೆ. ಮನಸ್ಸು ಸಹ ಸುದ್ದಿರಲಿಲ್ಲ ಅಂದ್ರೆ ವರ್ಷದಕ್ಕೆ ಮಖ ಕನ್ನಡಿ ಕನ್ನಡಿ ಸ್ವಚ್ಛವಾಗಿ ಒರೆಸಿದ್ರೆ ನಮ್ಮ ಮಖ ಚಂದ ಕಾಣುತ್ತೆ, ಪೂರಾ ಚಂದ ಏನು ಇದ್ಗಿದ್ದಂಗೆ ಕಾಣುತ್ತೆ. ಅದ್ರ ಮ್ಯಾಗ ಹೊಲಸು ಕುಂತಿತ್ತಂದ್ರೆ ಮುಖ ಕಾಣುತ್ತೆ. ಹಂಗೆ ದಿನ ನಾವು ಶಾಸ್ತ್ರಕ್ಕೆ ಬಂದು ಕನ್ನಡಿ ಒರೆಸ್ದಂಗೆ. ಅದಕ್ಕೆ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ. ಬಹಿರಂಗದೊಳಗೆ ನಾವು ಮತ್ತು ನಾವಿಲ್ಲಿ ಶಾಸ್ತ್ರಕ್ಕೆ ಬರ್ತೀವಪ್ಪ ಅಂತಂದ್ರೆ ನಾಳೆ ಬ ನಾ ಶ ಇದ್ರ ಅಂಗಡಿಗೆ ಹೋದ್ರೆ, ಬ್ರಾಂಡಿ ಅಂಗಡಿಗೆ ಹೋದ್ರೆ ಏನಂತಾರೆ ಮಂದಿ, ಹೇ ಅಲ್ಲಿ ಶಾಸ್ತ್ರ ಕೇಳ್ತಾನೆ ಬಾ ಇಲ್ಲಿ ಬ್ರಾಂಡಿ ಅಂಗಡಿ ಹೋಗ್ತಾನೆ. ಇದು ಬಹಿರಂಗ ಸುದ್ದಿ ಬೇಕು.
ಹ್ಮ್.
ಆ ಬಹಿರಂಗ ಸುದ್ದಿನ ನಡತೆ ಚಲೋ ಬೇಕು ನಮ್ದು. ಯಾರ ಅಂತ ಪಂಚ ಕಲ್ಯಾಣಿ ಗುರುಗಳು ಹೇಳ್ತಿದ್ರು, ಪಂಚ ಕಲ್ಯಾಣಿ ಕುದುರೆ ನೀವೆಲ್ಲ ಶಾಸ್ತ್ರಕ್ಕೆ ಬರೋರು. ಆ ಬಿ ಅಗಸರು ಬಿ ಅವನ ಕುದುರೆ ದಿನ ಎಡಿ ಬಿದ್ರು ಯಾರು ಕೇಳೋದಿಲ್ಲ. ಒಮ್ಮೆ ಪಂಚ ಕಲ್ಯಾಣಿ ಕುದುರೆ ಎಡತ್ತೆ ಅಂದ್ರೆ ಏ ಕುದುರೆ ಎಡವುತ್ತಲೇ ಅದ ಸುದ್ದಿ ಆಗತ್ತೆ ಊರಾಗ. ಹುಷಾರಿ ನೀತಿಯಿಂದ ನಡ್ರಿ, ನೀತಿ ಇಲ್ಲದೆ ಕಡೆ ಮುಟ್ಟಿರಪ್ಪ ಅಂತ ಹೇಳ್ಯಾರ ಅವ್ರು. ನೀತಿ ಅಂದ್ರೆ ಇನ್ನೊಬ್ರು ಬಾಳ್ಯಾದಾಗ ಕೈ ಹಾಕಂದ್ ಬದ್ ಬದುಕುದನ್ನ ನೀತಿ. ಆ ಹೊಲ ಬದು ಮಾಡಿರ್ತಾರೆ, ನಮಗೆ ಬದುವಿನ ಒಳಗೆ ಬಿತ್ಕೊಳ್ಬೇಕು. ಆ ಬದುವಿನ ಆಚೆ ಕಡೆ ಬಿತ್ತಿರ ಅನೀತಿ ಅದ. ನೀತಿ ಅನೀತಿ ವ್ಯತ್ಯಾಸ ಏನಂದ್ರೆ, ತನ್ನ ಬಾಳೆದಾಗ ತನ್ನ ಬದುನ್ಯಾತ ಹೊಲ ಬಿತ್ಕೊಳ್ಳೋದು ನೀತಿ, ಇನ್ನೊಬ್ರು ನಾಲ್ಕು ನಾಲ್ಕು ಆ ಕಡೆ ಬಿತ್ತಿದ್ರ ಅನೀತಿ.
ಅನೀತಿ.
ಅಷ್ಟು ತಿಳಿದಿಲ್ಲ ಅಂತ ಬೈತಿರಲ್ಲ ನಮ್ಮನ್ನ.
ಹೌದು.
ಹಾಂ ಅಷ್ಟು ತಿಳಿದಿಲ್ಲ ನಿಮಗೆ. ಬದು ಬೆಳಿತೈತೆ, ಹೊಲ ಬೆಳಿತೈತಿ, ಹಾಂ ಹೊಲ ಬೆಳಿತೈತಿಲ್ಲ, ಮತ್ತು ಒಳಗೆ ಬಿತ್ಕೋಬೇಕಿಲ್ಲ. ಹಾಂ ಹಂಗೆ ಅದು ಹೆಂಗೆ ಐತಿ ಹಂಗೆ ನಿಮ್ದು ನಮಗೊಂದು ಬದು ಐತಿ. ನನ್ನ ಹೆಂಡ್ತಿ, ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಬಾಳೆ, ನನ್ನ ಹೊಲ, ನನ್ನ ಮನೆ. ಹಾಂ ಅದ್ರಾಗ ಬಾಳೆ ಮಾಡ್ಬೇಕು. ಇನ್ನೊಬ್ಬರು ಬಾಳೆ ಕೈ ಹಾಕದಂಗೆ ಬದುಕಾಕ್ ಬರೋದಿಲ್ಲ. ಇದ ನೀತಿ, ಅದ ಅನೀತಿ.
ಈ ರೀತಿ ನಾವು ಬದುಕಬೇಕಾಗುತ್ತೆ. ಅಂತರಂಗ ಶುದ್ಧಿ, ಬಹಿರಂಗ ಶಮೆ ದಮೆ, ಆನಂತರ ತಿತೀಕ್ಷಾ. ತಿತೀಕ್ಷಾ ಅಂದ್ರೆ ತಿತೀಕ್ಷಾ ಅಂದ್ರೆ ಏನಂದ್ರೆ ನಾವು ಇನ್ನೊಬ್ಬರನ್ನ ಆಡ್ಕೊಳ್ಳಾರ್ದೆ, ಇನ್ನೊಬ್ಬರ ವಿಷಯಗಳ ವಸ್ತುಗಳಿಗೆ ಆಸೆ ಮಾಡಲಾರ್ದ ಬದುಕುವುದು ತಿತೀಕ್ಷಾ. ಆ ಭಕ್ತಿ ಬೇಕು. ಭಕ್ತಿ ಏನಂದ್ರೆ, ಭಕ್ತಿ ಅಂದ್ರೆ ಅಂದ್ರೆ ಗುರು ದೇವತೆಗಳು ಅನುರಾಗ ಬಿಡುವುದು ಭಕ್ತಿ. ಗುರು ದೇವತೆಗಳು ಅನುರಾಗ ಬಿಡುವುದು ಭಕ್ತಿ. ತನ್ನ ಶರೀರದ ಮೇಲೆ ಹೆಂಗ ಬ ತನ್ನ ಶರೀರದ ಮೇಲೆ ತಾ ಹೆಂಗ ಅದನ್ನ ಜೋಪಾನ ಮಾಡ್ತಾನ, ಹಂಗ ಗುರುವಿನ ಶರೀರ ಜೋಪಾನ ಮಾಡೋದು ಭಕ್ತಿ. ಆ ಅವ್ರ ಸಮಾಧಿಸ್ಥರಾದಾಗ ಅವ್ರ ಶರೀರವನ್ನು ಜೋಪಾನ ಮಾಡ್ಬೇಕಾಗ್ತದ, ಅದಕ್ಕೆ ಭಕ್ತಿ ಅಂತ ಹೇಳಿರ ಅವ್ರು. ಆನಂತರ ಆನಂತರ ಶ್ರದ್ಧಾ, ಗುರುಗಳ ಮ್ಯಾಗ ಶ್ರದ್ಧಾ ಬೇಕು. ಏನ್ರಿ, ಶ್ರದ್ಧಾವಾನ್ ಲಭತೆ ಜ್ಞಾನಂ. ಶ್ರದ್ಧಾ ಬೇಕಾಗ್ತದ, ಗುರು ಹಿರಿಯರ ಮೇಲೆ ಶ್ರದ್ಧಾ ಬೇಕು. ಗುರು ಹಿರಿಯರನ್ನು ಕಂಡು ಕೋಣ ನಂದದಿ ಮಲೆತು ಶಿರಬಾಗದಿರೆ ಮುಂದೆ ಘನಬಾಧೆ ಪಡುವೆ. ಮರೆವ ಕಾಲನ ಕೈಗೆದೆ ಸೆರೆ ಸಿಕ್ಕುವೆ ನೀನು, ಬರದೊಳು ಮಹಾಂತೇಶ ನಡಿಬಿಡಿಯೋ ಮರುಳೆ. ಎಲೆ ಮಾನವನೇ ಕೇಳು ಸ್ಥಿರವೆಂದು ಸಂಸಾರ, ಮಲದೇಹವನ ಮೆಚ್ಚಿ ಕೆಡಬೇಡ ಬರಿದೆ ಅಂತ ಹೇಳೋದು. ಅದಕ್ಕಿನ್ನ ಕೊನೆಯದು ಮುಮುಕ್ಷತ್ವ. ಮುಮುಕ್ಷತ್ವ ಅಂತಂದ್ರೆ ಏನಂದ್ರೆ, ಒಮ್ಮೆ ಪರಮಹಂಸರನ್ನ ಮುಮುಕ್ಷತ್ವ ಅಂದ್ರೆ ಏನು ಅಂತ ಕೇಳಿದಂತ ಒಬ್ಬ ಶಿಷ್ಯ. ಅವ್ರ ಜಳಕಕ್ಕೆ ಹೋಗ್ತೀನಿ ತಮ್ಮ ಅಂತಂತ, ಬರ್ತೀಯ ನೀನು ಅಂತಂದ್ರೆ ಹ್ಞೂ ಬರ್ತೀನಿ ಅಂತ ಹೊಂಟ. ಹೋಗುತ್ತಕನ ಮತ್ತೇನೈತಿ, ಅವರು ಎಲ್ಲ ಬಟ್ಟೆಗಳನ್ನು ಬಿಚ್ಚಿ ದಂಡೆಗಿಟ್ಟು ಅಲ್ಲ ಹೊಳೆಯಾಗಿ ಇಳಿದ್ರು. ಹೊಳೆಯಾಗಿ ಇಳ್ತಕನ ಅವನ್ನ ಪಕ್ಕ ಮನೆ ಮಗ್ಗಲ್ದಾಗ ಇದ್ನಲ್ಲ ಶಿಷ್ಯ, ಅವನ ಮೇಲೆ ಚೆಂಡು ಹಿಡಿದು ನೀರಾಗ ಮುಳುಗಿಸ್ಬಿಟ್ರು. ಅವನು ಚೆಂಡು ಹಿಡಿದು ನೂರ ನೀರಾಗ ಮುಳುಗಿಸತ್ಲೇ ಎಷ್ಟೊತ್ತನ ಉಸುಲಿಲ್ದ ಇರಾಕ್ ಬರ್ತದೆ ಮನುಷ್ಯ. ಒದ್ದಾಡಕತ್ತೀನಿ ನಾವು, ಯಪ್ಪ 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 ಅಂತ ಮ್ಯಾಗ ಎಬ್ಸಿದ್ರು. ಯಾಕೋ ಯಾಕೆ ಒದ್ದಾಡಕತ್ತಿದ್ದಿ, ಯಾವಾಗ ನಾವು ಬದುಕೇನೋ ಅಂತ ಗ್ಯಾಸ ನನಗೆ ನನಗೆ ಭಾಳ ತ್ರಾಸ ಆತ್ರಿ. ಹಂಗೆ ನಾನು ಯಾವಾಗ ಮುಕ್ತ ಆಗ್ತೇನೋ, ಮುಕ್ತ ಆದೇನೋ, ಇಂಥ ಶಾಸ್ತ್ರಾದಿಗಳನ್ನು ಕೇಳಿ ನಾ ಯಾವಾಗ ಮುಕ್ತ ಆದೇನೋ ಅಂತ ಏನ ಅದ ಇದು ಹತ್ಬೇಕು ನಿನಗೆ, ಅದು ಮುಮುಕ್ಷತ್ವ. ನಾ ಹೆಂಗೆ ಪಾರಾದೇನೋ ಈ ಮನುಷ್ಯ ಜನ್ಮದಿಂದ, ನಾ ಯಾವಾಗ ಪಾದೆ ಪಾರಾದೇನೋ, ನಾನು ಯಾವಾಗ ಸುಖ ಸಂತೋಷ ನೆಮ್ಮದಿಯನ್ನು ಆ ಪಡೆದು ನಾ ಮುಕ್ತ ಆದೇನೋ ಅನ್ನುವಂಥದ್ದು ಯಾರಿಗೆ ಹತ್ತದಲ್ಲ, ಅವ ಮುಮುಕ್ಷತ್ವ. ಈ ನಾಲ್ಕು ಗುಣಗಳನ್ನು ನಾವು ತಿಳ್ಕೊಂಡಿವಿ ಅಂತಂದ್ರೆ ಇವನು ಭಾಳ, ಅದಕ್ಕೆ ನಾವು ಅಧಿಕಾರಿ ಆಗ್ತೀವಿ, ಜ್ಞಾನಕ್ಕೆ ಅಧಿಕಾರಿ ಆಗ್ತೀವಿ. ಅದಕ್ಕೆ ಇಲ್ಲೇ ನಮಗೆ ಮಾತಾಡಲಿಕ್ಕೆ ಅನುಕೂಲ ಮಾಡಿರ್ತಕ್ಕಂಥ ಯಾವತ್ತು ಈ ಸತ್ಸಂಗದವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾವು ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಈ ನಾಲ್ಕು ಮಾತುಗಳನ್ನು ಗುರುಪಾದ ಹಚ್ಚಿ ನನ್ನ ಮಾತಿಗೆ ವಿರಾಮ.